Bengaluru ಇನ ಫ್ರೀಡಂ ಪಾರ್ಕ್ನಲ್ಲಿ ಏನು A I D S O ಸಂಘಟನೆಯಿಂದ ಪ್ರತಿಭಟನೆ ನಡೀತಾ ಇದೆ. ದಿನನಿತ್ಯ ಏನು Bengaluru ಇನ ಫ್ರೀಡಂ ಪಾರ್ಕ್ನಲ್ಲಿ ಒಂದಷ್ಟು ಪ್ರತಿಭಟನೆಗಳು ನಡೆಯುತ್ತೆ. ಆದ್ರೆ ಈ ಬಾರಿ ರಸ್ತೆಗಿಳಿದು ಅಥವಾ ಬೀದಿಗಿಳಿದು ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು ವಿದ್ಯಾರ್ಥಿಗಳು. ವಿದ್ಯಾರ್ಥಿಗಳ ಗೋಳು ಏನು ಅನ್ನೋದು, ಹಾಗೇನೆ ವಿದ್ಯಾರ್ಥಿಗಳಿಗೆ ಆ, ವಿದ್ಯಾರ್ಥಿಗಳ ಬೇಡಿಕೆ ಏನಿದೆ ಅನ್ನುವಂಥದ್ದನ್ನ ಸರ್ಕಾರ ಈಡೇರಿಸಬೇಕು. ಒಟ್ಟಾರೆಯಾಗಿ ಈಗಾಗಲೇ ಏನು ಫ್ರೀಡಂ ಪಾರ್ಕ್ನಲ್ಲಿ ಈ ಒಂದು ಪ್ರತಿಭಟನೆಯನ್ನ ಕೈಗೊಂಡಿರುವಂತಹ A I D S O ಸಂಘಟನೆ ಪ್ರಮುಖವಾಗಿ ಉಪನ್ಯಾಸಕರ ಕೊರತೆಯ ಬಗ್ಗೆ ಸರ್ಕಾರಕ್ಕೆ ಬಿಸಿಯನ್ನ ಮುಟ್ಟಿಸ್ತಾ ಇದೆ. ಆ ನಿಟ್ಟಿನಲ್ಲಿ ನಾನೀಗ ಇಲ್ಲಿ ನೆರೆದಿರುವಂತಹ ವಿದ್ಯಾರ್ಥಿಗಳನ್ನ ಮಾತಾಡಿಸ್ತಾ ಹೋಗ್ತೀನಿ. ಸಾಕಷ್ಟು ಸಮಯದಿಂದ ಅಂದ್ರೆ ಕಾಲೇಜು ಶುರುವಾಗಿ ಸರಿಸುಮಾರು ಒಂದು ತಿಂಗಳಾದ್ರೂ ಕೂಡ ಅತಿಥಿ ಉಪನ್ಯಾಸಕರ ಕೊರತೆಯಿಂದಾಗಿ ಶಾಲೆಗಳಲ್ಲಿ ಪಾಠದ ಅಂದ್ರೆ ಪಾಠ ನಡೀತಾ ಇಲ್ಲ ಸರಿಯಾಗಿ ಅನ್ನುವಂಥದ್ದು ಅವರ ಗೋಳು. ಪ್ರೈವೇಟ್ ಕಾಲೇಜುಗಳಲ್ಲಾದ್ರೆ ಈಗಾಗಲೇ ಒಂದು ಇಂಟರ್ನಲ್ ಎಕ್ಸಾಮ್ಸ್ ಕೂಡ ಶುರುವಾಗಿದೆ, ನಮಗೆ ಇನ್ನೂ ಕೂಡ ಸಿಲೆಬಸ್ ಶುರುವಾಗಿಲ್ಲ ಅನ್ನುವಂಥ ಗೋಳನ್ನ ಅವರು ಇಲ್ಲಿ ಹೇಳ್ಕೊಳ್ತಾ ಇರುವಂಥದ್ದು. ಒಬ್ಬೊಬ್ಬರನ್ನ ಮಾತಾಡಿಸ್ತಾ ಹೋಗ್ತೀನಿ, ಬನ್ನಿ. ಹಾಯ್, ಈಗಾಗಲೇ ಏನು ತಾವು ಪ್ರತಿಭಟನೆಗೆ ಬಂದಿದ್ದೀರಾ ಇಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ, ಏನು ತಮ್ಮ ಮುಖ್ಯ ಒತ್ತಾಯ ಸರ್ಕಾರಕ್ಕೆ?
ನಮಗೆ ಕ್ಲಾಸ್ ನಡೀತಾ ಇಲ್ಲ ನೀಟಾಗಿ. ತಗೊಂಡ್ರೆ ಒಂದು ಅಥವಾ ಎರಡು ಕ್ಲಾಸ್ ಅಷ್ಟೇ ನಡೆಯೋದು. ಮೂರುವರೆವರೆಗೂ ಸುಮ್ಮನೆ ಕಾಯಬೇಕು, ಬರ್ತಾರೇನೋ ಬರ್ತಾರೇನೋ ಅಂತ ಅಂದ್ಕೊಂಡು. ಆದರೆ ಯಾವ ಕ್ಲಾಸು ಸರಿಯಾಗಿ ತಗೊತಾ ಇಲ್ಲ ನಮಗೆ.
ಓಕೆ, ಸರ್ಕಾರಕ್ಕೆ ಏನ್ ಹೇಳ್ತೀರಾ?
ಸರ್ಕಾರಕ್ಕೆ ನಮ್ಗೆ ಎಷ್ಟು ಲೆಕ್ಚರರ್ಸ್ನ ಬೇಗ ಕಳಿಸ್ರಿ ಅಂತ ಹೇಳಿ.
ಅಪಾಯಿಂಟ್ ಮಾಡಿ ಅಂತ. ಓಕೆ, ತಮ್ಮ ಹೆಸರು?
ಹ್ಞೂ ನಿರ್ಮಲಾ ಅಂತ.
ಏನು ಓದ್ತಾ ಇದ್ದೀರಾ? ಯಾವ class?
B A ಓದ್ತಾ ಇದ್ದೀವಿ, Second year.
B A first year, second year? Second year, yes. Hi, ತಮ್ಮ ಹೆಸರು?
ಅಮೂಲ್ಯ.
ಅಮೂಲ್ಯ ಅಂತ. ಈಗ ತಮ್ಮ ಬೇಡಿಕೆ ಏನು ಮುಖ್ಯವಾಗಿ ಸರ್ಕಾರಕ್ಕೆ?
ಅಯ್ಯೋ, ಟೀಚರ್ಸ್ನ ಬೇಗ ಕಳಿಸ್ಬೇಕು ಕ್ಲಾಸ್.
ಗೆಸ್ಟ್ ಟೀಚರ್ನ ಬೇಗ ಕಳಿಸಿ ಅಂತ. ಈಗ ಯಾವ ಯಾವ ತರ ಸಮಸ್ಯೆ ಆಗ್ತಿದೆ? ತಾವು ಎಷ್ಟು ದೂರದಿಂದ ಬರ್ತಾ ಇದ್ದೀರಾ?
ನಾವು ಸದಾಶಿವನಗರದಿಂದ ಬರ್ತಿದ್ವಿ.
ಸದಾಶಿವನಗರದಿಂದ. ಓಕೆ, ತಮ್ಮ ಹೆಸರು?
ಪವಿತ್ರ ಅಂತ.
ಪವಿತ್ರ ಅಂತ. ಓಕೆ, ಎಷ್ಟು ಸಮಯದಿಂದ ಅಂದ್ರೆ ಈ ರೀತಿಯಾದಂಥ ಸಮಸ್ಯೆ ಆಗ್ತಾ ಇದೆ ಅಂತ?
ಅಂದರೆ ನಾವು ಕಾಲೇಜ್ ಜಾಯ್ನ್ ಆಗಾಗಿಂದನೂ ಹಿಂಗೆ ಇರ್ತದೆ. ಒಂದು ಕ್ಲಾಸ್ ನಡೆಯುತ್ತೆ, ಆಮೇಲೆ ಒಂದು ಟೂ ಡೇಸ್ ನಡೆಯೋದೇ ಇಲ್ಲ. ನಾವು ದೂರದಿಂದ ಬರ್ತೀವಿ, ಸೊ ಕಾಲೇಜ್ ನಡೆದ್ರೆ ತಾನೇ ನಮಗೂ ಫ್ಯೂಚರ್ ಇರುತ್ತೆ. ಈಗ ಕಾಲೇಜೇ ನಡೆಯಲ್ಲ ಅಂದಮೇಲೆ ನಾವು ಮುಂದಕ್ಕೆ ಏನು ಮಾಡಬೇಕು? ಗೌರ್ಮೆಂಟ್ ಕಾಲೇಜ್ನ ಹಿಂಗೆ ಫ್ರೀಯಾಗಿ ಬಿಟ್ಟರೆ ಎಲ್ಲರೂ ಪ್ರೈವೇಟ್ನೇ ಹೇಳ್ತಾರೆ. ಓಕೆ, ನಮ್ಮ ಪೇರೆಂಟ್ಸು ಫಸ್ಟ್ ಪ್ರೈವೇಟೇ ಹೇಳಿದ್ದಿತ್ತು. ನಾವೇ ಪೇರೆಂಟ್ಸಿಗೆ ಬರ್ಡನ್ ಆಗುತ್ತೆ ಅಂದ್ಬಿಟ್ಟು ಗೌರ್ಮೆಂಟಿಗೆ ಸೇರಿಕೊಂಡ್ರೆ ಈಗ ನಾವು ಪೇರೆಂಟ್ಸ್ಗೂ ಹೇಳೋಕ್ಕಾಗಲ್ಲ. ಗೌರ್ಮೆಂಟಿಗೆ ಸೇರ್ಕೊಂಡಿದ್ದೀವಿ, ಟೀಚರ್ಸ್ ಬರ್ತಿಲ್ಲ ಅಂದರೆ ಅವ್ರು ಹೇಳ್ತಾರೆ, ಏನು ನಾನು ಹೇಳಿದ್ನ ಸೇರ್ಕೊ ಅಂತ, ಅಂದರೆ ಆ ಥರ ಬರುತ್ತೆ. ಸೊ ಟೀಚರ್ಸ್ ಬಂದ್ರೇ ಅಲ್ವಾ
ಕೆಲವೊಂದ್ ಕಡೆ ತಮ್ಮದೇ ಏನೋ ರಾಂಗ್ ಡಿಸಿಷನ್ ಆಗ್ಬಿಡುತ್ತೆ ಅಂತ ಅನ್ಸುತ್ತೆ.
ಅನಿಸುತ್ತೆ. ಓಕೆ, ಆ ರಾಂಗ್ ಡಿಸಿಷನ್ ತಗೊಂಡಾದ್ಮೇಲೆ ಪೇರೆಂಟ್ಸ್ಗೂ ಹೇಳೋಕ್ಕಾಗಲ್ಲ. ಈ ಸೈಡು ಈ ಸೈಡ್ ಟೀಚರ್ಸ್ ಬರ್ತಾ ಇರಲಿಲ್ಲ. ಸುಮ್ಮನೆ ಕಾಲೇಜಿಗೆ ಬಂದು ಡೈಲಿ ಪೇರೆಂಟ್ಸಿಗೆ ಹೇಳ್ಬಿಟ್ಟು ಬರ್ತೀವಿ ಕಾಲೇಜಿಗೆ, ನೋಡಿದ್ರೆ ಕಾಲೇಜೇ ಇರಲ್ಲ.
ಇದಕ್ಕೆಲ್ಲ ಕಾರಣ ಸರ್ಕಾರ. ಈ ಸರ್ಕಾರಕ್ಕೆ ಏನ್ ಒತ್ತಾಯ ಮಾಡ್ತೀರಾ, ಏನ್ ಹೇಳಕ್ ಬಯಸ್ತೀರಾ?
ಸ್ಟೂಡೆಂಟ್ಸ್ ಇರೋದ್ರಿಂದ ಟೀಚರ್ಸ್ನ ಕಳ್ಸ್ಕೊಟ್ರೆ ಇನ್ನೂ ಒಳ್ಳೇದು ಅಂತ ಅಷ್ಟೆ,
ಗೆಸ್ಟ್ ಟೀಚರ್ಸ್ನ ಆದಷ್ಟು ಬೇಗ ಕಳಿಸಿ.
ಕಳಿಸಿ ಅಂತ.
ತಮ್ಮ ಹೆಸರು?
ಪೂಜಾ.
ಪೂಜಾ ಅಂತ. ಏನ್ ಯಾವ ಕ್ಲಾಸ್ ತಗೊಂಡು?
ನಮ್ಮದು B Com first year.
B Com first year. So ಈಗಾಗಲೇ ಏನು ಸಮಸ್ಯೆ ಆಗಿದೆ, ಒಂದಷ್ಟು ಅತಿಥಿ ಉಪನ್ಯಾಸಕರ ನೇಮಕ ಮಾಡ್ಬೇಕಿತ್ತು, ಮಾಡ್ತಾ ಇಲ್ಲ, ಏನ್ ಹೇಳ್ತೀರಾ?
ಮಾಡ್ತಿಲ್ಲ.
ಸರ್ಕಾರ ಇದು ಇದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಟ್ಟರೆ ಒಳ್ಳೇದಾಗುತ್ತೆ. ಯಾಕಂದರೆ ನಾವು ಇಲ್ಲಿಗೆ ಅಷ್ಟು ದೂರ ಬಂದು ನಾವು ಇಲ್ಲಿ ಒನ್ ಕ್ಲಾಸ್ ನಡೀತಿದೆ, ಕರೆಕ್ಟಾಗಿ ಒಂದೇ ಕ್ಲಾಸ್ ನಡೀತಿದೆ. ಆ ಒನ್ ಕ್ಲಾಸೂ ಒಂದೊಂದು ಸತಿ ನಡೆಯೋದು ಇಲ್ಲ. ನಾವು ಅಷ್ಟು ದೂರದಿಂದ ಬಂದು ಅಪ್ಪ ಅಮ್ಮನಿಗೆ ಒಂದೊಂದು ಸತಿ ಸುಳ್ಳು ಹೇಳ್ಬೇಕಾಗುತ್ತೆ, ಓ ನನ್ ಹಿಡ್ದಿದೆಪ್ಪ ಇವತ್ತು. ಯಾಕಂದರೆ ಅವ್ರಿಗೆ ಏನು ಅನ್ಕೊತಾರೆ, ಇಷ್ಟು ದೂರ ಬಂದು ಸುಮ್ಮನೆ ವೇಸ್ಟ್ ಅಲ್ವಾ. ಬೆಳಗ್ಗೆಯಿಂದ ಅಮ್ಮಮ್ಮ ಅಂದ್ಕೊಂಡ್ರೆ ನಾವು ಮನೆಗೆ ಹೋಗೋದು ಒಂದೂವರೆ ಎರಡು ಗಂಟೆ ಆಗುತ್ತೆ. ಎರಡು ಗಂಟೆ ತನಕ, ಬೆಳಗ್ಗೆಯಿಂದ ಎರಡು ಗಂಟೆ ತನಕ ನಾವು ಫ್ರೀಯಾಗಿರ್ತೀವಿ. ಅದ್ರ ಬದಲು ಅಪ್ಪ ಪೇರೆಂಟ್ಸ್ ಏನಂತಾರೆ, ಬೇರೆದಕ್ಕೆ ಹೋಗ್ರಿ, ಎಲ್ಲಾದರೂ ಏನಾದರೂ ಮಾಡಿರಿ, ಬೇರೆ ಕೆಲ್ಸಕ್ಕೆ ಹೋಗ್ರಿ ಅಂತಾರೆ. ಸುಮ್ಮನೆ ಬರ್ಡನ್ನು. ಸೊ ಅದ್ರ ಬಗ್ಗೆ ಕ್ಲಾರಿಟಿ ತೊಗೊಬೇಕಂತ ಹೇಳ್ತಾರೆ.
ಎಸ್, ಇನ್ನಷ್ಟು ವಿದ್ಯಾರ್ಥಿಗಳನ್ನ ಮಾತಾಡಿಸ್ತಾ ಹೋಗೋಣ. ಎಸ್ ಬ್ರದರ್, ತಮ್ಮ ಹೆಸರು?
ಯಶವಂತ್ ಅಂತ ಹೇಳಿ.
ಯಶವಂತ್ ಅಂತ. ಯಾವ ಕ್ಲಾಸ್ ಓದ್ತಿದ್ರಾ?
ಸರ್, ನಾನು engineering final year U V C ಕಾಲೇಜಲ್ಲಿ ಮಾಡ್ತೀನಿ.
ಓಕೆ, ಈಗಾಗಲೇ ಏನು ಅಲ್ಲೂ ಕೂಡ ಏನು ಗೆಸ್ಟ್ ಲೆಕ್ಚರರ್ಸ್ ಸಮಸ್ಯೆ ಆಗಿರೋದು, ಏನ್ ಹೇಳ್ತೀರಿ ಈ ಬಗ್ಗೆ?
ಓಕೆ ಸರ್, ಅಲ್ಲಿ ಗೆಸ್ಟ್ ಲೆಕ್ಚರ್ಸ್ ಸಮಸ್ಯೆ ಇದೆ, ಬಟ್ ನನಗನ್ಸುತ್ತೆ ಫಸ್ಟ್ ಆಫ್ ಆಲ್ ಈಗ ನಾವು ನೋಡ್ತಾರೆ ಎಜುಕೇಷನ್ ಸಿಸ್ಟಮೇ ಅನ್ಸೈಂಟಿಫಿಕ್ ಮಾಡಾಕಿದೆ. ಸೊ ಈಗ ಫಸ್ಟ್ ಆಫ್ ಆಲ್ ಈಗ ನೋಡಿದ್ರೆ ಶಿಕ್ಷಣ ಕಂಪ್ಲೀಟ್ಲಿ ಗೌರ್ಮೆಂಟು ಪ್ರೈವೇಟು ಅಂತ ದೊಡ್ಡ ತಾರತಮ್ಯ ಮಾಡಿದ್ದಾರೆ. ಇವತ್ತು ನಾನು ಶಿಕ್ಷಣ ತಗೋಬೇಕು ಅಂದ್ರೆ ನಮ್ಮ ಅಪ್ಪನ ಜೇಬಲ್ಲಿ ಎಷ್ಟು ದುಡ್ಡಿದೆ ಅನ್ನೋದು ಡಿಸೈಡ್ ಮಾಡ್ತಾ ಇದೆ. ಅಲ್ಲಿ ಇವತ್ತು ನಾವು ನಮಗನ್ಸುತ್ತೆ ಇವತ್ತು ಗೌರ್ಮೆಂಟು ಪ್ರೈವೇಟು ಅನ್ನೋ ತಾರತಮ್ಯನೇ ಅನ್ಸೈಂಟಿಫಿಕ್. ಇವತ್ತು ಅಂಥದ್ರಲ್ಲಿ ಬಡ ಮಕ್ಕಳು ಪೋರ್ ಬ್ಯಾಕ್ಗ್ರೌಂಡ್ ಇಂದ ಬರೋರಿಗೆ ಮೊದಲನೇ ಶಿಕ್ಷಣ ಅವಕಾಶ ಸಿಗದೆ ಗೌರ್ಮೆಂಟ್ ಕಾಲೇಜ್ಗಳು. ಈ ಗೌರ್ಮೆಂಟ್ ಕಾಲೇಜ್ಗಳಲ್ಲಿ ಮಿನಿಮಮ್ ಫೆಸಿಲಿಟೀಸ್ ಇರಲ್ಲ. ಇವತ್ತು ಒಂದ್ ಕಡೆ ವಾಶ್ರೂಮ್ ಇರಲ್ಲ, ಟಾಯ್ಲೆಟ್ಸ್ ಇರಲ್ಲ, ಅಥವಾ ಬೇರೆ ಬೇರೆ ತರ ಕುಡಿಯೋ ನೀರಿನ ವ್ಯವಸ್ಥೆ ಇರಲ್ಲ. ಇದೆಲ್ಲದ್ರ ಜೊತೆ ಒಂದಾದ್ರೆ ಇವತ್ತು ನಮಗೆ ಪಾಠ ಮಾಡಕ್ ಬರ್ತಾ ಇರೋಂಥ ಸ್ಟೂ ಯಾರು ಲೆಕ್ಚರರ್ಸ್ಗಳನ್ನ ಕೂಡ ಕಿತ್ಕೋತಾ ಇದ್ದಾರೆ. ಇಲ್ಲಿ ನನಗನ್ಸುತ್ತೆ ಇದು ಸರ್ಕಾರಕ್ಕೆ ನಾವು ಇದು ಜಸ್ಟ್ ಇದು ಚಿಕ್ಕ ಒಂದು ಟ್ರೈಲರ್ ಅಷ್ಟೇ. ನಾವ್ ಹಿಂಗೆ ಮಾಡ್ತಾ ಹೋದ್ರೆ ಸರ್ಕಾರ ಸ್ಟೂಡೆಂಟ್ಸ್ಗಳು ಕಂಪ್ಲೀಟ್ ಆಗಿ ಮುಗಿಲು ಹೇಳ್ತೀವಿ, ತಿರುಗ್ ಬೀಳ್ತೀವಿ, ದಂಗೆ ಹೇಳ್ತೀವಿ ಅಂತ ಹೇಳಿ ವಾರ್ನಿಂಗ್ ಕೊಡಕ್ ಇಷ್ಟಪಡ್ತೀನಿ.
ಎಸ್, ಈಗಾಗಲೇ ಏನು ವಿದ್ಯಾರ್ಥಿಗಳು ತಮ್ಮ ಗೋಳನ್ನ ಹೇಳ್ಕೊಳ್ತಾ ಇದ್ರು, ತಮ್ಮ ಬೇಡಿಕೆ ಏನಿದೆ ಅನ್ನೋದನ್ನ ಹೇಳ್ಕೊಳ್ತಾ ಇದ್ರು. ಇನ್ನಷ್ಟು ವಿದ್ಯಾರ್ಥಿಗಳನ್ನ ಮಾತಾಡ್ಸ್ತಾ ಹೋಗ್ತೀನಿ. ಬ್ರದರ್, ತಮ್ಮ ಹೆಸರು?
ನವಾಜ್ ಅಂತ.
ಯಾವ ಯಾವ ಕ್ಲಾಸ್ ತಮ್ಮದು? ಏನು ಓದ್ತಾ ಇದ್ದೀರಾ?
ಈ- ನಾ ನಂದು ಡಿಪ್ಲೊಮೊ ಆಗಿದೆ. ಆ, ಇವಾಗ ವ- ನಾನು ನೆಕ್ಸ್ಟ್ ಇಂಜಿನಿಯರಿಂಗ್ ಜಾಯ್ನ್ ಆಗಬೇಕು.
ಇಂಜಿನಿಯರಿಂಗ್ ಜಾಯ್ನ್ ಆಗಬೇಕು. ಸೊ ಈಗಾಗಲೇ ಏನು ಅತಿಥಿ ಉಪನ್ಯಾಸಕರ ಕೊರತೆ ಇರುವಂತದ್ದು ಸರ್ಕಾರಿ ಕಾಲೇಜುಗಳಲ್ಲಿ, ಏನ್ ಹೇಳ್ತೀರಾ?
ಅಂತಂದರೆ ಒಂದು ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಆಗುತ್ತೆ ಅಂತಂತಂದರೆ ಗೌರ್ಮೆಂಟ್ದು ಮೊದಲು ಆದ್ಯತೆ ಏನಾಗಬೇಕು, ಮೊದಲು ರೆಸ್ಪಾನ್ಸಿಬಿಲಿಟಿ ಏನಂತಂತಂದ್ರೆ ಇವತ್ತು ಕಾಲೇಜುಗಳಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಸರ ಕರೆಕ್ಟ್ ಆಗಿದೆಯಾ, ಲೆಕ್ಚರರ್ಸ್ ಇದ್ದಾರಾ, ಸ್ಟೂಡೆಂಟ್ಸ್ಗಳಿಗೆ ತಕ್ಕನಾಗಿ ಇವತ್ತು ಕ್ಲಾಸ್ ರೂಮ್ಸ್ ಇದೆಯಾ, ಇದನ್ನೆಲ್ಲನೂ ಕೂಡ ನೋಡಬೇಕಾಯ್ತು, ಇದನ್ನೆಲ್ಲನೂ ಕೂಡ ಚೆಕ್ ಮಾಡಬೇಕಾಯ್ತು. ಬಟ್ ಆದರೆ ಇಲ್ಲಿ ಎಲ್ಲ ಸರ್ಕಾರಗಳು ಕೂಡ ಅಟ್ಟರ್ ಫೇಲ್ಯೂರ್ ಆಗಿದೆ ಅಂತಂತೇಳಿ ನಮ್ಗನ್ಸುತ್ತೆ. ಯಾಕೆ ಅಂತಂತಂದ್ರೆ ಇವತ್ತೇನು ಬಿಲ್ಡಿಂಗ್ಗಳು ಸರಿ ಇರಬೇಕಾಯ್ತು, ಅದು ಗೌರ್ಮೆಂಟ್ ಕಾಲೇಜ್ಗಳಲ್ಲಾಗಲಿ ಅಥವಾ ಗೌರ್ಮೆಂಟ್ ಸ್ಕೂಲ್ಗಳಲ್ಲಾಗಲಿ. ರೀಸೆಂಟಾಗಿ ನಾವು ದೇವನಹಳ್ಳಿಲೂ ಕೂಡ ನೋಡಿದ್ವಿ. ದೇವನಹಳ್ಳಿಲಿ ಒಂದು ಸ್ಕೂಲ್ ಬಿದ್ದು ಸ್ಕೂಲ್ನ ಸಜ್ಜೆ ಬಿದ್ದೋಗಿ ವಿದ್ಯಾರ್ಥಿ ಮೂರು ಜನ ವಿದ್ಯಾರ್ಥಿಗಳಿಗೆ ಗಾಯ ಆಯಿತು. ಇನ್ನು ಲೆಕ್ಚರರ್ಸ್ ಪಾಯಿಂಟಿಗೆ ಬಂದರೆ ನಾವುಗಳು ಎಂಟೈರ್ ಸ್ಟೇಟಲ್ಲಿ sixty percent of the government degree ಕಾಲೇಜ್ಗಳು run ಆಗ್ತಾ ಇರೋದು ಇವತ್ತು ಗೆಸ್ಟ್ ಲೆಕ್ಚರರ್ಸ್ ಮೇಲೆ. ಇಪ್ಪತ್ತೈದು ಸಾವಿರ ಗೆಸ್ಟ್ ಲೆಕ್ಚರರ್ಸ್ ಇದ್ದಾರೆ ಇವತ್ತು. ಬಟ್ ಆದರೆ ಯಾವ ಕಾಲೇಜಲ್ಲೂ ಕೂಡ ಇವತ್ತು ಗೆಸ್ಟ್ ಲೆಕ್ಚರರ್ಸ್ನ ಅಪಾಯಿಂಟ್ ಮಾಡಿಲ್ಲ. ಸೆಂಟ್ರಲ್ ಗೌರ್ಮೆಂಟಿಂದ ಏನೋ ಯು ಜಿ ಸಿ ರೆಗ್ಯುಲೇಷನ್ಸ್ನ ಇಂಪ್ಲಿ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಏನೋ ತಂದಿದಾರಂತೆ, ಅದನ್ನ ನಾವು ಮಾಡ್ತೀವಿ ಅಂತಂತೇಳಿ ಇವ್ರು ಕುತ್ಕೊಂಡಿದ್ದಾರೆ. ಬಟ್ ಆದರೆ ಇಲ್ಲಿ ಸ್ಕೇಪ್ ಗೋಟ್ಸ್ ಆಗ್ತಿರೋದು ವಿದ್ಯಾರ್ಥಿಗಳು. ಕಳೆದ ಒಂದು ತಿಂಗಳಿಂದನೂ ಕೂಡ ಕಾಲೇಜ್ಗಳಿಗೆ ಬರ್ತಾ ಇದ್ದಾರೆ, ಬೆಂಚ್ ಮೇಲೆ ಕುತ್ಕೊಂತಾ ಇದಾರೆ, ಒಂದು ಎರಡು ಕ್ಲಾಸ್ ಅಟೆಂಡ್ ಆಗ್ತಾ ಇದಾರೆ, ಮನೆಗಳಿಗೆ ವಾಪಸ್ ಹೋಗ್ತಾ ಇದಾರೆ. ಇಲ್ಲಿ ಇಲ್ಲಿ ಏನಾಗುತ್ತೆ, ಇದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋದ್ರೆ ಇವತ್ತು ಏನು ಹಲವಾರು ನೂರಾರು ಗೌರ್ಮೆಂಟ್ ಡಿಗ್ರಿ ಕಾಲೇಜ್ಗಳು ಆಲ್ರೆಡಿ ಏನು ಸ್ಟ್ರೆಂತ್ ಬೀಳ್ತಾ ಹೋಗ್ತದೆ, ಏನು ಡ್ರಾಪ್ ಡ್ರಾಪ್ ಆಗ್ತಾ ಹೋಗ್ತದೆ ಇವತ್ತು ಕಾಲೇಜ್ ಅಡ್ಮಿಷನ್ಸು. ಅದು ಇವಾಗ ಹಿಂಗೆ ಕಂಟಿನ್ಯೂ ಆಗ್ತಾ ಹೋದ್ರೆ ಇವತ್ತು ವಿದ್ಯಾರ್ಥಿಗಳು ಯಾರು ಬಡವರಿದ್ದಾರೆ, ರೈತರ ಮಕ್ಕಳಿದ್ದಾರೆ, ಅವ್ರುಗಳೇನು ಇವತ್ತು ಶಿಕ್ಷಣ ಪಡ್ಕೋಬೇಕು ಅಂತೇಳಿ ಗೌರ್ಮೆಂಟ್ ಕಾಲೇಜ್ಗಳ ಮೇಲೆ ಡಿಪೆಂಡ್ ಆಗಿದ್ದಾರೆ. ಅವ್ರುಗಳು ಇದನ್ನ ಬಿಟ್ಟು ಗೌರ್ಮೆಂಟ್ ಕಾಲೇಜ್ಗಳಿಗೆ ಹೋದ್ರೆ ಹೋದ್ರೆ ಹೆಂಗಿದ್ರು ಶಿಕ್ಷಣ ಸಿಗಲ್ಲ, ನಾವುಗಳು ಅಟ್ಲೀಸ್ಟ್ ಕೆಲ್ಸಗಳಿಗೆ ಹೋಗಿ ಒಂದು ಸ್ವಲ್ಪ ದುಡ್ಡನ್ನಾದ್ರೂ ಸಂಪಾದನೆ ಮಾಡೋಣ ಅಂತಂತೇಳಿ ಕೆಲ್ಸಗಳಿಗೆ ಹೋಗಕ್ಕೆ ರೆಡಿ ಆಗ್ತಾರೆ. ಇವಾಗ ಇಂಥ ಪರಿಸ್ಥಿತಿಗೆ ಏನು ಸರ್ಕಾರ ತಳ್ಳಿದೆಯಲ್ಲ, ನಾವು ಇದಕ್ಕೆ ಚೀಮಾರಿ ಹಾಕ್ತೀವಿ, ಇಮಿಡಿಯೇಟ್ಲಿ ಗೆಸ್ಟ್ ಲೆಕ್ಚರರ್ಸ್ನ ಅಪಾಯಿಂಟ್ ಮಾಡಬೇಕು ಅಂತಂತ ಹೇಳಿ ಡಿಮ್ಯಾಂಡ್ ಮಾಡ್ತೀವಿ ಈ ಮುಖಾಂತರ.
ಗೌರ್ಮೆಂಟ್ ಸ್ಕೂಲ್ಗಳನ್ನು ಉಳಿಸಿ, ಕಾಲೇಜ್ಗಳನ್ನು ಉಳಿಸಿ ಅಂತ ಹೇಳ್ತಾರೆ, ಆದರೆ ಮೂಲ ಸೌಕರ್ಯಗಳಿಲ್ಲ, ಈ ರೀತಿಯಾದಂಥ ಕೆಲವೊಂದಷ್ಟು ಫೆಸಿಲಿಟೀಸ್ಗಳನ್ನೇ ಕೊಡಲ್ಲ. ಸೊ ಈ ವಿಚಾರವಾಗಿ ಸರ್ಕಾರಕ್ಕೆ ಏನು ಹೇಳಕ್ ಬಯಸ್ತಾರೆ, ಏನು ಒತ್ತಾಯ ಒತ್ತಾಯವನ್ನು ಮಾಡ್ತೀರಾ?
ಅದೇ ಸರ್, ಇವತ್ತೇನು ಮೂಲಭೂತ ಸೌಕರ್ಯಗಳನ್ನು ಕೊಡ್ತಾ ಇಲ್ವಲ್ಲ ಇವು ಸರ್ಕಾರಗಳು. ಇವತ್ತು ಯಾವುದೇ ಸರ್ಕಾರ ತಗೊಳ್ಳಿ ನೀವು, ಅವ್ರಿಗೆ ಇವತ್ತು ಮೂಲಭೂತ ಸೌಕರ್ಯಗಳು ಯಾಕೆ ಕೊಡ್ತಾ ಇಲ್ಲ ಅಂತಂತಂದ್ರೆ ಅತಿ ಹೆಚ್ಚು ವಿದ್ಯಾರ್ಥಿಗಳು ಇವತ್ತು ಶಿಕ್ಷಣ ಪಡ್ಕೊಂಡ್ರೆ ಇವ್ರುಗಳು ಇವತ್ತು ಪ್ರಶ್ನೆ ಮಾಡ್ತಾರೆ. ಇವತ್ತೇಂತಕ್ಕೆ ಸ್ವತಂತ್ರ ಸ್ವತಂತ್ರ ಇವತ್ತು ಸ್ವತಂತ್ರ ಬಂದು ದೇಶಕ್ಕೆ ಎಪ್ಪತ್ತೊಂಬತ್ತು ವರ್ಷಗಳ ಕಳೆದಿದೆ, ಇನ್ನೂವರೆಗೂ ಕೂಡ ಏಂತಕ್ಕೆ ಇವತ್ತು ಬಡತನ ಇದೆ, ಇನ್ನೂವರೆಗೂ ಕೂಡ ಇವತ್ತೇನು ಅನ್ಎಂಪ್ಲಾಯ್ಮೆಂಟ್ ಕ್ರೈಸಿಸ್ ಜಾಸ್ತಿ ಆಗ್ತದೆ, ಇನ್ನೂವರೆಗೂ ಏಂತಕ್ಕೆ ಇವತ್ತು ಹೆಣ್ಮಕ್ಳ ಮೇಲೆ ದೌರ್ಜನ್ಯಗಳು ಜಾಸ್ತಿ ಆಗ್ತದೆ. ಈ ಪ್ರಶ್ನೆಗಳು ವಿದ್ಯಾರ್ಥಿಗಳಿಗೆ ನಾಲೆಜ್ ಸಿಕ್ಕರೆ ಕೇಳೇ ಕೇಳ್ತಾರೆ. ಈ ಪ್ರಶ್ನೆಗಳು ಕೇಳಬಾರ್ದು ಅಂತಂತಂದ್ರೆ ಅತಿ ಹೆಚ್ಚು ವಿದ್ಯಾರ್ಥಿಗಳಿಗೆ ಶಿಕ್ಷಣ ಸಿಗಬಾರ್ದು. ಇವತ್ತು ಅತಿ ಹೆಚ್ಚು ನಮ್ಮ ದೇಶದಲ್ಲಿ ಎಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಪಾಪ್ಯುಲೇಷನ್ ಬಿಲಾಂಗ್ ಆಗೋದು ವರ್ಕಿಂಗ್ ಕ್ಲಾಸ್ಗೆ, ಅಂದ್ರೆ ರೈತರು ಕಾರ್ಮಿಕರಿದ್ದಾರೆ. ಇವ್ರುಗಳು ಓದ್ಬೇಕು, ಇವ್ರ ಮಕ್ಕಳು ಓದ್ಬೇಕು ಅಂತಂದ್ರೆ ಗೌರ್ಮೆಂಟ್ ಸ್ಕೂಲು ಕಾಲೇಜ್ಗಳ ಮೇಲೆ ಡಿಪೆಂಡ್ ಆಗ್ತಾರೆ. ಇವ್ರುಗಳು ಡಿಪೆಂಡ್ ಆಗ್ತಾ ಇರೋದು ಇವತ್ತು ಗೌರ್ಮೆಂಟ್ ಸ್ಕೂಲು ಕಾಲೇಜ್ಗಳ ಮೇಲೆ ಅಂತಂದ್ರೆ ಅಲ್ಲಿಗೆ ಹೋಗಿ ಗುಣಮಟ್ಟ ಶಿಕ್ಷಣ ತಗೋಬೇಕು ಅಂತಂತಂದ್ರೆ ಅದನ್ನ ಇವತ್ತು ಕಡಿತಗೊಳ್ತಾ ಬರ್ಸ್ತಾ ಇದ್ದಾರೆ. ಪ್ರತಿ ವರ್ಷನೂ ಕೂಡ ಇವತ್ತು ಎಜುಕೇಶನ್ ಬಡ್ಜೆಟ್ ಅಲ್ಲಿ ಕಟಲ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ಗೌರ್ಮೆಂಟ್ ಕಾಲೇಜ್ಗಳೇನು ಟೀಚರ್ಸ್ನ ಕೊಡ್ಬೇಕಾಯ್ತು ಅದನ್ನ ಕೊಡ್ತಾ ಇಲ್ಲ. ಕರ್ನಾಟಕದಲ್ಲಿ ಅರವತ್ತು ಸಾವಿರಕ್ಕಿಂತ ಹೆಚ್ಚು ಟೀಚರ್ಸ್ ಪೋಸ್ಟ್ಗಳು ಖಾಲಿ ಇದೆ, ಅದು ಯಾವ್ದನ್ನು ಕೂಡ ಭರ್ತಿ ಮಾಡ್ಕೊಂತ ಇಲ್ಲ. ಇಪ್ಪತ್ತೊಂದು ಸಾವಿರ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಇವತ್ತು ಬಿಲ್ಡಿಂಗ್ಗಳು ಯಾವಾಗ ಬಿದ್ದೋಗುತ್ತಂತನೂ ಗೊತ್ತಿಲ್ಲ, ಅದನ್ನು ಕೂಡ ರಿಪೇರ್ ಮಾಡ್ತಾ ಇಲ್ಲ. ಈ ತರ ಹಲವಾರು ಪ್ರಾಬ್ಲಮ್ಸ್ಗಳು ಇವತ್ತು ಗೌರ್ಮೆಂಟ್ ಸ್ಕೂಲ್ಗಳಿದೆ. ಇದ್ಯಾವುದನ್ನು ಕೂಡ ರಿಸಾಲ್ವ್ ಮಾಡದೆ ಇವತ್ತು ಸರ್ಕಾರ ಯಾರ ಹತ್ರ ದುಡ್ಡಿದೆಯೋ ಅವರುಗಳು ನೀವುಗಳು ಪ್ರೈವೇಟ್ ಸ್ಕೂಲ್ಗಳಿಗೆ ಹೋಗಿ ಓದ್ಕೊಳ್ಳಿ, ಯಾರ ಹತ್ರ ದುಡ್ಡಿಲ್ವೋ ನೀವುಗಳು ಮನೆಗಳಿಗೆ ಕುತ್ಕೊಂಡು ನಿಮ್ಮ ಅಪ್ಪ ಅಮ್ಮ ಏನು ಕೆಲಸ ಮಾಡ್ತಾ ಇದಾರೆ, ನಿಮ್ಮ ಅಪ್ಪ ಏನು ಇಷ್ಟು ದಿನ ಜೀವನ ಸಾಗಿಸಿದ್ರೆ ಅದೇ ಜೀವನನ ಕಂಟಿನ್ಯೂ ಮಾಡಿ ಅಂತಂತೇಳಿ ಇಂಡೈರೆಕ್ಟ್ ಆಗಿ ಬಹಳ ಸ್ಟ್ರಾಂಗ್ ಆಗಿ ಹೇಳ್ತಾ ಇದಾರೆ ಇವರು.
ಎಸ್ ವೀಕ್ಷಕರೇ, ಕೇಳಿದ್ರಲ್ಲ, ಇದಿಷ್ಟು ಏನು ವಿದ್ಯಾರ್ಥಿಗಳ ಮಾತು. ಸರ್ಕಾರಿ ಕಾಲೇಜುಗಳಲ್ಲಿ ಉಪನ್ಯಾಸಕರನ್ನ ನೇಮಕ ಮಾಡದೇ ಇರುವಂಥದ್ದು, ವಿದ್ಯಾರ್ಥಿಗಳು ಕಾಲೇಜುಗಳಲ್ಲಿ ಇರಬೇಕಾದಂಥ ವಿದ್ಯಾರ್ಥಿಗಳು ಇವತ್ತು ಬೀದಿಗಿಳಿದು ಪ್ರತಿಭಟನೆ ಮಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದಕ್ಕೆಲ್ಲ ನೇರವಾಗಿ ಸರ್ಕಾರ ಹೊಣೆ. ಆ ನಿಟ್ಟಲ್ಲಿ ಸರ್ಕಾರ ಏನು ಈ ವಿಚಾರವಾಗಿ ಕ್ರಮವನ್ನು ಕೈಗೊಳ್ಳಬೇಕು. ಸೂಕ್ತವಾಗಿ ಏನು ವಿದ್ಯಾರ್ಥಿಗಳ ಅಂದ್ರೆ ವಿದ್ಯಾರ್ಥಿಗಳ ಜೀವನವನ್ನ ಅಥವಾ ಅವರ ಭವಿಷ್ಯವನ್ನ ಉಜ್ವಲವಾಗಿಸುವಂತ ಆಗಿಸಬೇಕಾದಂಥ ಕರ್ತವ್ಯ ಇರುವಂಥ ಸರ್ಕಾರ ಈ ರೀತಿಯಾಗಿ ತನ್ನ ಕರ್ತವ್ಯವನ್ನು ಮರೆತು ಕುಳಿತಿರುವಂಥದ್ದು ನಿಜಕ್ಕೂ ನಾಚಿಕೆಗೇಡಿನ ವಿಷಯ. ಕ್ಯಾಮರಾ ಪರ್ಸನ್ ರಿಯಾಜ್ ಜೊತೆ ಜಾಯ್ ಗೌಡ್, Rebel T V, Bengaluru.